Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತು ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗೀಗ ನನ್ನ ಮಗಂಗೆ ಬ್ರಷ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀವಿ. ಸೊ ಈ ವ್ಲಾಗ್ನ ಈ ವಿಡಿಯೋದಿಂದನೇ ಶುರು ಮಾಡ್ತಾ ಇದ್ದೀವಿ. I hope you guys enjoy this vlog.
ಇಲ್ಲಿ ಮಗನೇ, ಅಮ್ಮನ್ ನೋಡು. ಅಷ್ಟೇ.
ಸೊ ಮಕ್ಕಳನ್ನ ಎಂಟರ್ಟೈನ್ ಆಗಿ ಇಡೋದು ತುಂಬ ದೊಡ್ಡ ಪ್ರಾಬ್ಲಮ್ಮು. ಯಾಕಂದರೆ ಈಸಿಯಾಗಿಲ್ಲ ಸ್ಕ್ರೀನ್ ಟೈಮ್ ನೋಡ್ತಾ ಇರ್ತಾರೆ ಅಥವಾ ಬೋರ್ ಆಗೋಗ್ತಾರೆ. ಸೊ ನಾನೇನು ಮಾಡ್ತೀನಿ ಅಂದರೆ, ಈ ಥರ ಅಡುಗೆ ಮನೇಲಿ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇರ್ಬೇಕಾದ್ರೆ ಅವನು ಇನ್ವಾಲ್ವ್ ಮಾಡ್ಕೊತೀನಿ. ಅವ್ನಿಗದು ಆ್ಯಕ್ಚುಲಿ ಲರ್ನಿಂಗ್ ಥರನೂ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಟೊಮ್ಯಾಟೊ ಇಟ್ಕೊಂಡಿದ್ದಾನೆ. ಸೊ ಅವನಿಗೆ ರೆಕಗ್ನೈಸ್ ಮಾಡ್ತಾನೆ ಇದು ಟೊಮ್ಯಾಟೊ ಅಂತ ಎಲ್ಲ. ಸೊ ಹಾಗೆ ಅವನಿಗೆ ಲರ್ನಿಂಗ್ ಆಗುತ್ತೆ, ಅವನಿಗೆ ಇದೊಂಥರ ಎಂಟರ್ಟೈನ್ಮೆಂಟ್ ಕೂಡ. ಸ್ವಲ್ಪ ಮೆಸ್ಸಿ ಆಗ್ಬೋದು, ಬಟ್ ಈ ಮಕ್ಳಿರ್ಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ ಅಲ್ಲ.
ಹೆಲ್ಪ್ ಮಾಡ್ತಿದ್ದೀರಾ ನೀವು? ತೋರ್ಸು ಟೊಮ್ಯಾಟೊ ಎಲ್ಲಿ ತೋರ್ಸು ಅಮ್ಮಂಗೆ. ಅಮ್ಮಂಗೆ ಟೊಮ್ಯಾಟೊ ಎಲ್ಲಿ ತೋರ್ಸು. ಎಲ್ಲಿ ಎಲ್ಲಿ ಟೊಮ್ಯಾಟೊ? ಏನದು? ಏನದು ಮಗನೇ? ಕ್ಯಾರೆಟ್ ತೋರ್ಸು. ಕ್ಯಾರೆಟ್ ಅಲ್ಲಿ ತೋರ್ಸು, ಕ್ಯಾರೆಟ್ ಅಲ್ಲಿ. Good job. Close ಮಾಡ್ದಾ? Good job. ಅದೇನು ಹೇಳು ಮಗನೇ? ಅದು ಲೆಮನ್ ಕಣೋ. ಎಲ್ಲಿ ಎಲ್ಲಿ ಹಾಕ್ತೆ? ಹಾ, ಅಯ್ಯೋ, ಅಮ್ಮ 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 ಅಂತಿದೆ ನನ್ನ ಪಾಪು, ಅಮ್ಮ ಅಂತಿದೆ. ಬಿಡು. ಅಮ್ಮ ಅನ್ನು ಮಗನೇ, ಇನ್ನೊಂದ್ಸತಿ ಅನ್ನು, ಇನ್ನೊಂದ್ಸತಿ ಅನ್ನು ಮಗನೇ, ಅಮ್ಮ. ನಂದು ಪಾಪು. ಆಮೇಲೆ ಅಮ್ಮ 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 ಹೇಳು ಮಗನೇ. ಅಮ್ಮ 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 ಅನ್ನು. ಅಮ್ಮ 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 ಅಮ್ಮ. ಇಲ್ಲಿ ಪಾಪು.
Thank you. Bye bye bye. ಏ, round and round, round and round, round and round. ಒಂದೊಂದವರೆ ಮಾಡು, ಒಂದೊಂದವರೆ. ಹಾಂ, ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಮಾಡು. Twinkle twinkle little, Johnny Johnny yes papa, eating sugar no papa. Okay. But the wheels on the bus go round and round, round and round, round and round. The wheels on the bus go round and round, all through the town. ಆಯ್ತು, ಬಾಯ್ ಮಾಡು. Bye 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 bye. Flying kiss ಕೊಟ್ಬಿಡು, ಫ್ಲೈಯಿಂಗ್ ಕಿಸ್ ಕೊಟ್ಬಿಡಮ್ಮ, ಫ್ಲೈಯಿಂಗ್ ಕಿಸ್ ಕೊಟ್ಬಿಡಪ್ಪ. ಹೆಂಗೆಂಗೋ ಕೊಡ್ತಿದ್ದೀರಲ್ಲ, ಹಂಗ ಫ್ಲೈಯಿಂಗ್ ಕಿಸ್ ಕೊಡೋದು. ಮಗನೇ, ಬೇರ್ ಎಲ್ಲಿ? ಬೇರ್, ಬೇರ್. Yes, correct. ಅಮ್ಮಂಗೆ ಕೊಡು. Apple, thank you. Apple, apple ಎಲ್ಲಿ? Yes, good job. ಮಗನೇ ಪಪ್ಪು, ಮಿಯಾವ್, ಕ್ಯಾಟ್ ಮಿಯಾವ್. ಮಗನೇ, ಕ್ಯಾಟ್ ಮಿಯಾವ್ ಎಲ್ಲಿ? Cat, yes, good job. Dog ಯಾಕೆ ತಗೊಂಡೆ ಅದ್ರ ಜೊತೆ? ಯಾವ್ದು ಎಲಿಫೆಂಟ್? ಯಾವುದು ತೋರ್ಸು ಮಗನೇ, ಪ್ಲೀಸ್ ತೋರಿಸಿ. ಓಕೆ, ಬಾ ಇಲ್ಲಿ. ಜಿರಾಫ್ ತೋರಿಸು. ಬಿಡು, ಎಲಿಫೆಂಟ್ ಬಿಡು, ಜಿರಾಫ್ ತೋರಿಸು.
ಚಿಕ್ಕ ವಯಸ್ಸಿಂದ ಹೇಳಿದ ಕಥೆಗಳನ್ನ ಹೇಳಿ ತಿಂದ್ಬಿಡ್ತಾನೆ.
Giraffe. Yes, good job, good job baby. ಆಯ್ತು, ಹಾರ್ಸ್ ತೋರಿಸು. Horse, horse, horse. Yes, good job. ಮಗನೇ, ಲಯನ್, ಲಯನ್ ಎಲ್ಲಿ? ಲಯನ್, ಎಸ್, ಲಯನು. ಮಗನೇ, ಲಯನ್ ಹೆಂಗ್ ಅನ್ನುತ್ತೆ? ಹೆಂಗನ್ನತ್ತೆ ಹೇಳು? ಲಯನ್ ಹೆಂಗನ್ನತ್ತೆ? ಆ, ಹೆಂಗನ್ನತ್ತೆ ಲಯನ್? ಎಲಿಫೆಂಟ್ ತಕ್ಕೊಡು ಅಮ್ಮಂಗೆ. ಎಲಿಫೆಂಟ್ ಎಲ್ಲಿದೆ? ಎಲ್ಲಿದೆ ಎಲಿಫೆಂಟ್?
ಈಗ ಅಂತದೇನ್ ನೋಡಿದೆ? ನಿನ್ನ ವಯಸ್ಸಿನಲ್ಲಿ ನಾನು ಕತ್ತಿ ವರಸೆ ದೊಣ್ಣೆ ವರಸೆ ಮಾಡ್ತಾ ಇದ್ರೆ ನಮ್ಮ ಊರ ಹೆಣ್ಮಕ್ಳು
ಮಂಕಿ ಎಲ್ಲಿ? Monkey, monkey, monkey. Yes, good job.
ಊರುಗಳ ಮೇಲೆ ದಾಳಿ ಮಾಡಿ ಸಮುದ್ರವನ್ನು ದೋಚುತ್ತಾರೆ. ಕೈಗೆ ಸಿಕ್ಕವನ್ನೆಲ್ಲ ಹಣದ.
ಮಗನೇ, ಕೈಟ್ ಎಲ್ಲಿ? Kite, kite, kite. ಹ್ಞೂ, ಕೈಟ್ ಎಲ್ಲಿ? ಕೈಟ್ ತೋರ್ಸು, ಎಲ್ಲಿದೆ?
ಕ್ರೀಡಾ ವಿನೋದಕ್ಕಾಗಿ ಪಳಗಿಸಿದ
Yes, good job. ಏನದು? ಬುವ ಬುವ ಬುವ. ಏನದು?
ನಿನಗಾಗಿ ಕಟ್ಟಿಸಿದ ಮಂದಿರ ಕಷ್ಟವಂತೆ ಬಲ್ಲ.
ಮಂಕಿ. ಮಗನೇ, ಪೆಂಗ್ವಿನ್ ಎಲ್ಲಿ? Penguin,
50 ಯೋಜನ ದೂರದ ಗುರಿಯನ್ನು ಭೇದಿಸಬಲ್ಲ ತಯಾರು ಮಾಡಿಸಿರುವೆ.
penguin, penguin. Yes, good job,
ಬ್ರಹ್ಮನಿಗೆ ಸಿಂಹಾಸನ ಕೊಟ್ಟಿದ್ದರೆ ಅದರ ಮುಂದೆ ನೀನು
good job baby, good job.
ಸಿಂಹಾಸನ ತಟ್ಟಲಿಲ್ಲವೆಂದು ದುಃಖಿಸುವಂತಿರುವ ರೂಪದ
Lion ಎಲ್ಲ ಹಾಕ್ಬಿಟ್ಟಿದ್ಯಾ ಮಗನೇ? ಬಿಡು ಮಗನೇ.
ಈ ರಾಜಮಾತೆ ಸುಖದ ಶುಭ ಶಾಸನ.
ಟೈಗರ್ ಎಲ್ಲಿ? Tiger.
ಈ ಉಡುಗೊರೆಗಳು.
Yes, good job, good job baby, good job. ಮಗನೇ, ಅಂಬ್ರೆಲಾ ಎಲ್ಲಿ? ಅಂಬ್ರೆಲಾ, ಅಂಬ್ರೆಲಾ ಎಲ್ಲಿ ತೋರ್ಸು. ಅಂಬ್ರೆಲಾ ಎಲ್ಲಿ? ಅಂಬ್ರೆಲಾ ಎಲ್ಲಿ ಮಗನೇ? ಅಂಬ್ರೆಲಾ ಇಲ್ಲಿ, ಇಲ್ಲಿ, ಇಲ್ಲಿ ನೋಡು. ಅಂಬ್ರೆಲಾ ಎಲ್ಲಿ? ಈಗ ಹೊಡಿತೀನಿ ಪಾಪು. ಅಂಬ್ರೆಲಾ ಎಲ್ಲಿ? Yes, good job. ಯಾವುದು ಹೇಳ್ಕೊಟ್ಟಿಲ್ವಾ ಮಗನೇ ನಾನು ನಿಂಗೆ? ನೋಡ್ತೀನಿ ತಡಿ. ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ರ್ಯಾಬಿಟ್ ಎಲ್ಲಿ? ರ್ಯಾಬಿಟ್, ರ್ಯಾಬಿಟ್ ಎಲ್ಲಿ ಮಗನೇ? ಪ್ಲೀಸ್ ತೋರಿಸಿ, ತೋರಿಸಿ ರ್ಯಾಬಿಟ್ ಎಲ್ಲಿ ಪ್ಲೀಸ್. Yes, good job. ಆಯ್ತು, ಈಗ zebra, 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 zebra. Yes, good job baby. ಮಗನೇ, ನೆಸ್ಟ್, ನೆಸ್ಟ್. ಅಯ್ಯೋ ತಡಿ ತಡಿ. ನೆಸ್ಟ್, ನೆಸ್ಟ್ ಅಲ್ಲಿ? ನೆಸ್ಟ್, ನೆಸ್ಟ್, ನೆಸ್ಟ್ ತೋರ್ಸು. ನೆಸ್ಟ್ ಯಾವುದು? ನೆಸ್ಟ್ ಎಲ್ಲಿ ಮಗನೇ? ಅದು ರ್ಯಾಬಿಟ್, ಕರೆಕ್ಟ್. ನೆಸ್ಟ್ ಎಲ್ಲಪ್ಪ? ನೆಸ್ಟ್ ಎಲ್ಲಪ್ಪ? ನೆಸ್ಟ್ ಬರ್ಡಿ ಎಲ್ಲ ಇರುತ್ತಲ್ಲ, ಎಗ್ಸ್ ಎಲ್ಲ. Correct, good job, very good job ಮಗನೇ, very very good. Whale, xylophone, whale, xylophone, whale, xylophone, whale. ತೋರ್ಸು ಕ್ಸೈಲೋಫೋನ್ ಎಲ್ಲಿ ತೋರ್ಸು. Xylophone, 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 colour colour xylophone. Yes. Whale, whale ಯಾವ್ದು ಇವಾಗ? ವೇಲ್ ತೋರ್ಸು ಮಗನೇ. ವೇಲ್ ಎಲ್ಲಿ? Whale, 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 whale fish, ದೊಡ್ಡ ಫಿಶ್ ವೇಲ್.
ಏ ಅದು ಝೈಲಫೋನ್, ಝೈಲಫೋನ್.
ಸೊ ಇವತ್ತು ನಮ್ಮ ಮನೆಗೆ ಊರಿಂದ ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ರು. ಪಾಪನ್ ನೋಡಿ ತುಂಬ ದಿನ ಆಯಿತು ಅಂತ ಅವನ್ನ ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದಿದ್ರು. ಈ ವಿಡಿಯೋ ಅಲ್ಲಿದು. ಅವರು ಅವನಿಗೆ ಅಂತ ಟಾಯ್ಸ್ ತಂದಿದ್ರು. ಅವನು ಒಂದೇ ನಿಮಿಷದಲ್ಲಿ ಎಲ್ಲ ಹರಡಾಕ್ಬಿಟ್ಟಿದ್ದಾನೆ. ಸೊ ಈಗ ಅದರದ್ದು ಗ್ಲಿಮ್ಸಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಮಗನೇ ಏನೇನ್ ಬಂತು? ಅವ್ನು ತಿಂದಾಯ್ತು, ಮಾಡ್ಬೇಕಾರೆ ಹೂರ್ಣ ತಿಂದಿದ್ದಾನ ಅವನು. ಬೇಕು ಅನ್ಸುತ್ತೆ ಈಗ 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 ಅಂತಾನೆ. ಕೊಡ್ ನೋಡಿ, ಬೇಕಾ ಕೇಳಿ, ತೋರಿಸ್ಬಿಟ್ಟು ಬೇಕಾ ಕೇಳಿ.
ಬೇಕಾ?
ಹ್ಮ್.
ಬೇಕಾ?
ಸೊ ಇವಳು ನಮ್ಮ ದೊಡ್ಡಮ್ಮನ ಮಗನ ಹೆಂಡತಿ, ಅಂದರೆ ನನಗೆ ಅಣ್ಣನ ಹೆಂಡತಿ, ಪಾಪುಗೆ ಅತ್ತೆ ಆಗಬೇಕು. ಅವಳು ತುಂಬ ಚೆನ್ನಾಗಿ ಆಟ ಆಡಿಸ್ತಾಳೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ.
ರೆಡಿ ಸ್ಟಾರ್ಟ್. ಆದ್ರೂ ಇಳಿತೀನಿ ಅಂತ ಮಜಾನು ಮಾಡ್ತೀನಿ, ಕೆಳಗೂ ಇಳಿತೀನಿ ಅಂತ.
ಸಚ್ಚು ಸುಮ್ಮನಿರೋ. ಬಂದ ಬಂದ ಅಥರ್ ಅಲ್ಲಿ ಅಥರ್ ಅಮ್ಮಮ್ಮ ಅಥರ್ ಬಂದ.
ಮಗನೇ.
ಆ ತ್ರೀ ವೀಲ್ ಇದರಲ್ಲಿ ಒಂದು ವಾಕಿಂಗ್ ಕಲ್ತಿಲ್ಲ.
ಅಲ್ಲ, ಅದು ಬರೋಷ್ಟೊತ್ತಿಗೆ ಅವ್ನು ವಾಕಿಂಗ್ ಕಲ್ತ್ಬಿಟ್ಟಿದ್ದ.
ಸೊ ನನ್ನ ಅಣ್ಣ ಮತ್ತು ಅತ್ತಿಗೆ, ಅಂದರೆ ಇವರಿಬ್ಬರು ಹೊರಟಿದ್ರು. ಅವರಿಗೆ ಬೇರೆ ವರ್ಕ್ ಇತ್ತು. ಸೊ ಹಾಗಾಗಿ ಜಸ್ಟ್ ಆನ್ the way ಅವರಿಬ್ಬರು ಜಸ್ಟ್ ಸ್ಟಾಪ್ ಕೊಟ್ಟು ಪಾಪನ್ ಮಾತಾಡ್ಸ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ರು. ಸೊ ಹೇಗೆ ನಿಮಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಯಾರು ಹೊರಟ್ರು ಅವ್ನು ಅವ್ರ ಜೊತೆ ಹೋಗ್ಬಿಡ್ಬೇಕು ರೌಂಡ್ಗೆ. ಸೊ ಇವನ ಜೊತೆ ಕಮ್ಮಿ ಸ್ಟಾರ್ಟಿಂಗ್ ಹೋಗ್ತಾ ಇಲ್ಲ, ಹೆದರ್ಕೊಂತ ಇದ್ದ. ಅವನಿಗೆ ಗೊತ್ತಾಯ್ತು ಈಗ ಅವ್ರು ರೌಂಡ್ ಹೋಗ್ತಾ ಇದ್ದಾರೆ ಅಂತ, ಅವನಿಂದ ಬರ್ತಾನೆ ಇಲ್ಲ. ಅವ್ರ ಜೊತೆ ಈಗ ಅವ್ರು ಅವನಿಗೆ ಒಂದು ರೌಂಡ್ ಕೊಡಿಸ್ಬಿಟ್ಟೆ ಅವನ್ನ ಇಳಿಸ್ಬೇಕು. ಸೊ ಈಗೀಗಂತೂ ಯಾರೇ ಹೊರಟರು ಅವನಿಗೆ ಗೊತ್ತಿರೋರು, ಅವ್ರು ಅವನಿಗೆ ಒಂದು ರೌಂಡ್ ಹಾಕಿಸ್ಲೇಬೇಕು ಕಾರಲ್ಲಿ, ಇಲ್ಲಾಂದರೆ ಹಠ ಮಾಡ್ತಾನೆ. ಸೊ ಹಾಗಾಗಿ ಈ ಗ್ಲಿಮ್ಸಸ್ನ ತಗೊಂಡೆ.
ರೌಂಡ್ ಅಂಡ್ ರೌಂಡ್ ಹೋಗ್ತೀಯಾ? Bye. Round and round, round and round the wheels on the bus. ಯಾಕೆ ಹಿಂಗೆ ನೋಡ್ತಾ ಇದಾರೆ ಎಲ್ಲರೂ ನನ್ನ ಅಂತ ಅವನು. ಇವತ್ತೇ ಅವ್ನು ಹಿಂಗೆ ನೋಡ್ತಾ ಇರೋದು. ಹೊರಗೆ ಪಾಪ ನೋಡಕ್ಕೆ ಆಗ್ತಿರ್ಲಿಲ್ಲ, ಹೊರಗೆ ಬರ್ತಿರ್ಲಿಲ್ಲ ಅವನು. ಅರು ಐಶ್ವರ್ಯ ಪಕ್ಕದಲ್ಲಿ ಕುತ್ಕೊಂಡ್ರೆ ಅವ್ನ್ ಗೇರೆಲ್ಲ ಚೇಂಜ್ ಮಾಡಕ್ ಹೋಗ್ತಾನೆ. ಸ್ವಲ್ಪ ಹುಷಾರು, ಕೈ ಕಾಲು ಅಲ್ಲ ಹಿಂಗೆ ಒಂದು. ಹೌದಾ, ಓಕೆ ಬಿಡು.
ರೌಂಡ್ ಕರ್ಕೊಂಡು ಹೋಗ್ಬಾ, ಒಂದೇ ರೌಂಡ್.
ಕರ್ಕೊಂಡು ಹೋಗ್ತೀನಿ ಬಿಡು. ಹಂಗೆ ಸಚಿನ ಮುಂದೆ ಕೂತ್ಕೋ.
ಸಚ್ಚು ಮುಂದೆ ಕೂರು, ಸಚ್ಚು ಹೋಗ್ಲಿ.
ಕರ್ಕೊಂಡು ಹೋಗ್ತೀನಿ ಹಂಗೇನಿಲ್ಲ, ಅಂದ್ರೆ ಬರ್ತಾನೆ ಇಲ್ಲ ಅಂತ.
ಬಾಯ್ ಮಾಡ್ತಿರೋದ್ ನೋಡಿ ಅಲ್ಲಿ.
ಚೆನ್ನಾಗಿದ್ದೀರಾ?
ಅಮ್ಮ ಬಾಯ್ ಮಾಡ್ಬೇಕಂತೆ, ಬಾಯ್ ಮಾಡ್ತಾ ಅಲ್ಲಿ ಒಳಗಿಂದ ಬಾಯ್ ಮಾಡ್ತಿರೋದು. ಮಾಲಾಜಿಗ್ ಬಾಯ್ ಬಾಯ್ ಮಾಡು, ಬಾಯ್ ಮಾಡು, ಬಾಯ್.
ಹೋಗ್ತೀರಾ? ಹೋಗ್ತೀರಾ? ಬನ್ನಿ, ಬೇಡ ಬನ್ನಿ, ಬೇಡ ಬನ್ನಿ.
ಅವನ್ ಬರಲ್ಲ. ಹೋಗ್ ಸಚ್ಚು ಅವನ ಹತ್ರ ಕೂರು ಮಗನೇ, ಬಾಯ್ ಮಾಡು, ಬಾಯ್. ಹಾ ಬಾಯ್. ಅಲ್ಲಿ ಮಾಲಜ್ಜಿಗ್ ಮಾಡು ಅಂತೀರಲ್ಲ, ಅವ್ನು ಒಳಗಿಂದ ಮಾಲಾಜಿಗೆ ಮಾಡ್ತಿರೋದು ಬಾಯ್. ಸಚ್ಚು ಆ ಕಡೆ ಕಿಟಕಿ ಇಳ್ಸು. ಅಲ್ಲಿ ಮಾಲಾಜಿ ಅಲ್ಲಿ ಬಾಯ್ ಮಾಡು, ಮಾಲಾಜಿಗ್ ಬಾಯ್ ಮಾಡು. ಬಾಯ್. ಅವ್ರೊಬ್ರಿಗೆ ಬಾಯ್ ಮಾಡ್ತಿರೋದು.
ಸೊ ಇವರು ನಮ್ಮ ಪಕ್ಕದ ಮನೆ ಆಂಟಿ. ಅವನಿಗೆ ಹುಟ್ಟಿದಾಗಿಂದ ಇವರು ಅವನಿಗೆ ಫ್ರೆಂಡ್ ಥರ ಯಾವಾಗಲೂ ಹೋಗ್ತಾ ಇರ್ತಾನೆ. ಸೊ ಅವ್ರನ್ನ ಮಾತಾಡಿಸ್ತಾ ಇದ್ದಾನೆ, ಅವ್ರಿಗೆ ಮಾತ್ರ ಬಾ ಹೇಳ್ತಾ ಇದ್ದಾನೆ.
ಬಾಯ್.
ವಿಡಿಯೋ ಕಾಲ್ ಮಾಡಿ, ಕನೆಕ್ಟ್ ಆಗಿಲ್ಲ.
ಕರಿತಾ ಇಲ್ಲ ನಿನ್ನ.
ಓಕೆ ಬಾಯ್.
ಬಾಯ್ ಮಾಡು.
ಮಾಡಲ್ಲ ಅವನು, ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಸಿಟ್ಟಾದ್ರೆ ಯಾವ್ದೇ ಕಾರಣಕ್ಕೂ ಮಾಡಲ್ಲ. ಹೋಗಿ ಹೈಫೈ ಕೊಡು ಅಟ್ಲೀಸ್ಟ್. ಐಶು ಹೈಫೈ ಕೊಡ್ತಾನಂತೆ ತಾವು.
ನಾನು ಬಂದ್ಬಿಡ್ತೀನಿ ಅಂತ.
ಬಾಯ್ ಮಾಡು ಅರು ಮಾಮಂಗ್ ಬಾಯ್. ಅವ್ನ್ ಮಾಡಲ್ಲ ಬಿಡು.
ಬಾಯ್ ಮಾಡು.
ಅವ್ನ್ ಸಿಟ್.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಚಾನೆಲ್ನ ವ್ಯೂ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆದರೆ ನನಗೂ ಕೂಡ ತುಂಬ ಸಪೋರ್ಟ್ ಸಿಗುತ್ತೆ. ನಾನಿನ್ನ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.